ನೀನೆವರಪ್ಪ? ಏ ಪರವಾಗಿಲ್ಲ. ಅಣ್ಣ, ಒಂದು ನಿಮಿಷ ಸೈಡ್ ಅಣ್ಣ ನೋಟ್ಲಾ. ಅಣ್ಣ, ನಾಗರಾಜ್ ಅಣ್ಣ, ಹೂವು ಹಾಕು ಏನಾರ ಹಾಕಣ ಅಣ್ಣ. ಅದೇ.
ಈ ದಿನ ಪಿ ಎಲ್ ಡಿ ಬ್ಯಾಂಕ್ ಆವರಣದಲ್ಲಿ ಜನ್ಮದಿನ ನಂದು ಆಚರಣೆ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಡಿಸೆಂಬರ್ ಮೂವತ್ತೊಂದಕ್ಕೆ ನಂದು ಜನ್ಮದಿನ ಇರ್ತಕ್ಕಂಥದ್ದು. ಆವತ್ತು ಕೆಲವರು ಮಿಸ್ ಆಗಿರ್ತಾರೆ, ಎಲ್ಲರೂ ಹೋಗಿದ್ರು. ಅವ್ರು ಬಂದು ರಿಕ್ವೆಸ್ಟ್ ಮಾಡಿಕೊಂಡು ಮುತ್ತುಪಲ್ಲಿ ಹರೀಶ್ ಅವರು, ರಾಜಣ್ಣ, ಕೆ ವಿ ಮಂಜು ಎಲ್ಲ ಟೌನಲ್ಲಿ ಸೇರಿ ನಾವು ಮಾಡಲೇಬೇಕು, ಇಲ್ಲ ಇಲ್ಲಿ ಬೇಡಪ್ಪ, ಹಂಗಿದ್ರೆ ಬೇರೆ ಬ್ಯಾಂಕ್ ಹತ್ರ ಬನ್ನಿ ಅಂತ ಹೇಳಿದೆ. ಪಾಪ ಅವ್ರ ಒತ್ತಾಯದ ಮೇರೆಗೆ ಇವತ್ತು ಅವ್ರು ಮಿಸ್ ಆಗಿದ್ದಕ್ಕೆ ಇವತ್ತೆಲ್ಲ ಒಂದು ಹುಟ್ಟುಹಬ್ಬದ ಆಚರಣೆ, ಸನ್ಮಾನ ಮಾಡಿದ್ದಾರೆ. ಆ ಭಗವಂತ ಹೊಸ ವರ್ಷದಲ್ಲಿ ಎಲ್ರಿಗೂ ಒಳ್ಳೇದು ಮಾಡಲಿ. ಕ್ಯಾಲೆಂಡರ್ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ, ಧನ್ಯವಾದಗಳು. ಇದಕ್ಕೆ ಒಂದು ಫೋನ್ ಕರೆಗೆ ಹೋಗ್ಬಿಟ್ಟು ಎಲ್ಲ ಇಷ್ಟು ಜನ ಬಂದು ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಎಲ್ಲ ರಮೇಶ್ ಕುಮಾರ್ ರಮೇಶ್ ಕುಮಾರ್ ಅವರ ಬಂಧುಗಳಿಗೂ, ನನ್ನ ಆತ್ಮೀಯ ಸ್ನೇಹಿತರಿಗೂ, ನನ್ನ ಹಿತೈಷಿಗಳಿಗೂ, ಎಲ್ಲರಿಗೂ ಕೈ ಮುಗಿದು ನಾನು ವಂದನೆ ತಿಳಿಸ್ತೇನೆ.
ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ಅಶೋಕಣ್ಣವರಿಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅವ್ರ ಹುಟ್ಟುಹಬ್ಬ ಇತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ನಮ್ಮ ಸ್ನೇಹಿತರುಗಳೆಲ್ಲ ಹೊಸ ವರ್ಷ ಶುಭಾಶಯಕ್ಕೆ ಬೇರೆ ರೀತಿ ಪ್ರವಾಸಕ್ಕೆ ಹೋಗಿರೋದ್ರಿಂದ ತಡವಾಗಿ ಅವನ್ನ ರಿಕ್ವೆಸ್ಟ್ ಮಾಡಿ, ಅಣ್ಣ ನೀವು ಬರ್ತ್ಡೇ ಮಾಡಲೇಬೇಕು ಅಂತಿದ್ದಕ್ಕೆ ನಮಗೆ ಹೋಗ್ಬಿಟ್ಟು ನಮ್ಮ ಕೆರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವ್ರಿಗೆ ಇವತ್ತು ಮೂವತ್ತೊಂದನೇ ತಾರೀಕು ಏನು ಬರ್ತ್ಡೇ ಇತ್ತು, ಹುಟ್ಟುಹಬ್ಬ ಇತ್ತು, ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ರಮೇಶ್ ಕುಮಾರ್ ಬಳಗದವರಿಂದ ಮತ್ತು ಅಶೋಕ್ ಅಣ್ಣ ಸ್ನೇಹಿತರೆಲ್ಲ ಸೇರಿ ಇವತ್ತು ತುಂಬ ವಿಜೃಂಭಣೆ ಮಾಡಿದ್ದೀವಿ. ಮತ್ತು ಅಶೋಕ್ ಅಣ್ಣಗೆ ಇನ್ನೂ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಮತ್ತು ಒಳ್ಳೆ ಆಯುಷು ಆರೋಗ್ಯ ಕೊಡಬೇಕಂತ ಹೇಳ್ತಾ, ಅವ್ರಿಗೂ ಸದಾ ಆ ದೇವ್ರ ಕೃಪೆ ಮತ್ತು ರಮೇಶ್ ಕುಮಾರ್ ಆಶೀರ್ವಾದ ಅವ್ರ ಮೇಲೆ ಇರಬೇಕಂತ ಹೇಳ್ತಾ ಎಲ್ಲ ಬಂದಿರೋ ಸ್ನೇಹಿತರಿಗೂ ಒಂದೇ ಹೇಳ್ತೀನಿ.
ಹ್ಮ್.